ಅಖಿಲ ಭಾರತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾದ ಎಂ ನಾಗೇಶ್ ರವರಿಂದ ಸುದ್ದಿಗೋಷ್ಠಿ. ಬೆಂಗಳೂರಿನ ಕೆಆರ್ ಪುರಂ, ವರ್ತೂರು ಹೋಬಳಿ, ಕೊಡ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅನಧಿಕೃತವಾಗಿ ಪಿಜಿ ಹಾಗೂ 8ರಿಂದ 10 ಬಹುಮಹಡಿ ಮನೆಗಳನ್ನು ನಿರ್ಮಿಸುತ್ತಿರುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಕೊಡ್ತಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ನೀಡಿ ಒತ್ತಾಯಿಸಿದರು. ಅಖಿಲ ಭಾರತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾದ ಎಂ ನಾಗೇಶ್ ರವರು ಶೀಘ್ರ ಕ್ರಮ ಕೈಗೊಳ್ಳದಿದ್ದರೆ ತೀವ್ರ ಸ್ವರೂಪದ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ನಾಗೇಶ್ ಅಂತ ಹೇಳಿ, All India Doctor B R Ambedkar Army National President ಮಾತಾಡ್ತಿರೋದು. ಏನು ಇವತ್ತು ಸುದ್ದಿಗೋಷ್ಠಿ ಕರೆದ್ರ ಕಾರಣ ಏನಂತ ಹೇಳಿದ್ರೆ, ಇಲ್ಲಿ ಕೆಆರ್ ಪುರ, ವರ್ತೂರು ಹುಬ್ಳಿ, ಕೊಡತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ಬಫರ್ ಝೋನ್ ವ್ಯಾಪ್ತಿಯಲ್ಲಿ ಅನಧಿಕೃತವಾಗಿ ಪಿಜಿ ಮತ್ತು ಬಹುಮಾಡಿ ಕಟ್ಟಡಗಳನ್ನು 8 ಫ್ಲೋರಿಂದ 10 ಫ್ಲೋರ್ ಯಾವುದೇ ಥರ ಗೌರ್ಮೆಂಟ್ ಪರ್ಮಿಷನ್ ಇಲ್ಲದೆ, ಯಾವುದೇ ಥರ ಕಮರ್ಷಿಯಲ್ ಸರ್ಟಿಫಿಕೇಟ್ ಇಲ್ಲದೆ, ಅವ್ರಿಗೆ ಯಾವ ಥರ ಬೇಕೋ ಆ ಥರ ಎಷ್ಟು ಜಲ್ದಿ ಆಗುತ್ತೋ ಅಷ್ಟು ಜಲ್ದಿ 5 ಫ್ಲೋರ್ ಆಗಿರ್ಬೋದು, 10 ಫ್ಲೋರ್ ಆಗಿರ್ಬೋದು, 12 ಫ್ಲೋರ್ ಆಗಿರ್ಬೋದು, 6 ತಿಂಗಳ ಒಳಗಡೆ ಅವ್ರು ಮಾಡಬೇಕಾದಂಥ ಕೆಲಸವನ್ನು ಮುಗಿಸ್ಬಿಟ್ಟು ಬೇರೆ ಇನ್ನೊಬ್ರಿಗೆ ಮಾರ್ಬಿಟ್ಟು ಅವ್ರಿಗೆ ಏನು ಬೇಕೋ ಅದು ಮಾತ್ರ ದುಡ್ಡು ದುಡಿತಾ ಇದ್ರೆ ಬಿಟ್ಬಿಟ್ಟು ಜನಗಳಿಗೆ ಏನು ಒಳ್ಳೇದಾಗತ್ತೆ ಅದು ಮಾಡೋಕೆ ಮಾತ್ರ ಬಿಡ್ತಾ ಇಲ್ಲ. ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಈ ಕುರ್ತಿ ಗ್ರಾಮದಲ್ಲಿ ಪಕ್ಕದಲ್ಲಿ ರೈಟ್ ಸೈಡ್ ನೀವು ನೋಡಿರ್ಬೋದು, ಪಕ್ಕದಲ್ಲಿ ಬಂದು ಬಫರ್ ಝೋನ್ ಲೇಕ್ ಇದೆ. ಲೇಕ್ ಇದ್ರೂ ಗೌರ್ಮೆಂಟ್ ರೂಲ್ ಪ್ರಕಾರ ಲೇಕ್ ಬಂದು ಬಿಲ್ಡಿಂಗ್ ಯಾರು ಬೇಕಾದ್ರೂ ಬಿಲ್ಡಿಂಗ್ ಕಟ್ಟೋರು ಏನು ಮಾಡ್ಬೇಕಂತ ಹೇಳಿದ್ರೆ 100 ಫೀಟ್ ಬಿಟ್ಬಿಟ್ಟು ಬಿಲ್ಡಿಂಗ್ ಕಟ್ಟಬೇಕು. ಆದರೆ ಇಲ್ಲಿ ಬರೀ 10 ಟು 15 ಫೀಟ್ಸ್ ಅಷ್ಟೇ. ಇಲ್ಲಿರೋಂಥ ಲೋಕಲ್ ಅಧಿಕಾರಿಗಳಾಗಿರೋಂಥ PDO ಆಗಿರ್ಬೋದು, EO ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಇವತ್ತು ತನಕ ಯಾವುದೇ ಥರ ಕ್ರಮ ಕೈಗೊಂಡಿಲ್ಲ. ಅವ್ರಿಗೆ ಬೇಕಾಗಿರೋದು ದುಡ್ಡು ಅಷ್ಟೇ. ದುಡ್ಡು ಯಾರು ಕೊಡ್ತಾರೋ ಅವ್ರ ಪರವಾಗಿ ನಿಂತ್ಕೊಂತಾರೆ. ನಾಳೆ ಈಗ ರೀಸೆಂಟಾಗಿ ಬಾಬುಸಾಬ್ ಪಾಳ್ಯದಲ್ಲಿ ಒಂದು 6 ಅಂತಸ್ತು ಕಟ್ಟಡ ಕುಸಿದು ಬಿದ್ದು 20 ಜನ ತೀರೋಗಿದ್ದಾರೆ. ಅವತ್ತು ಇದೇ ನಮ್ಮ ಉಪಮುಖ್ಯಮಂತ್ರಿ ಆಗಿರೋಂಥ DK Shivakumar ಬಂದು ಹೇಳ್ತಾರೆ, ನಮ್ಮ ಬ್ಯಾಂಗ್ಳೂರ್ ಸರೌಂಡಿಂಗಲ್ಲಿ ಎಲ್ಲೂ ಈ ಥರ ಕಟ್ಟಡ ಕಟ್ಟೋಕ್ಕೆ ನಾನು ಬಿಡಲ್ಲ, ಯಾರಾದರೂ ಕಟ್ಟಡ ಕಟ್ಟಿದ್ರೆ ಇವತ್ತು ನಾನು ಇಮಿಡಿಯೇಟ್ ಆ್ಯಕ್ಷನ್ ತೊಗೊಂತೀನಿ ಅಂತ ಹೇಳಿ 3 ತಿಂಗಳ 3 ವಾರ ಆಗಿತ್ತು. ಆಯ್ತು, ಆದ್ರೂ ನಮ್ಮ ಬೆಂಗಳೂರು ಸುತ್ತಮುತ್ತ ಸರೌಂಡಿಂಗಲ್ಲಿ ಇಂಥದ್ದು ಕೆಲಸಗಳು ನಡೀತಾನೆ ಇದೆ. ಇವತ್ತು ತನಕ ಯಾವುದೇ ಅಧಿಕಾರಿಗಳಾಗಿರ್ಬೋದು, ಯಾರಾದರೂ ಗೌರ್ಮೆಂಟ್ ಆಫೀಸರ್ಸ್ ಆಗಿರ್ಬೋದು, ಯಾರು ಬಂದು ಇಂಥ ಕಟ್ಟಡಗಳು ವಿಸಿಟ್ ಮಾಡೇ ಇಲ್ಲ.
ನಾವು ಇದು ವಿಷಯ ಬಂದು PDO, EO, tahsildar ಹತ್ರ ಮಾತಾಡಿದ್ರೆ ಅವರು ಕೇರೆ ಅಂತ ಇಲ್ಲ. ಇವತ್ತು ನಾವು ತಹಸೀಲ್ದಾರ್ ಆಗಿರ್ಬೋದು, ಯಾರು EO ಆಗಿರ್ಬೋದು, PDOಗೆ ಈ ಒಂದು ವಿಡಿಯೋ ಮುಖಾಂತರ, ಈ ಒಂದು ಪ್ರೆಸ್ ಮೀಟ್ ಮುಖಾಂತರ ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ. ಆದಷ್ಟು ಬೇಗ ತಾವು ಬಂದು ಈ ಕಟ್ಟಡಗಳು ನಿಲ್ಲಿಸಬೇಕು, ನೆಕ್ಸ್ಟ್ ಆಗುವಂಥ ಅನಾಹುತ ತಡೀಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ. ನೀವೇ ಏನಾದರೂ ಇವರ ವಿರುದ್ಧ ಏನಾದರೂ ಆ್ಯಕ್ಷನ್ ತಗೊಂಡಿಲ್ಲ ಅಂತ ಹೇಳಿದ್ರೆ ಇಡೀ All India Doctor BR Ambedkar Army ಇಡೀ ದೇಶ ಅಂತ ಮತ್ತು ರಾಜ್ಯ ಅಂತ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆ ನೀಡ್ತಾ ಇದೀವಿ.
ಸರ್, ಇದುವರೆಗೂ ಯಾರಿಗೆ ಮನವಿ ಕೊಟ್ಟಿದ್ರೆ, ಯಾರ್ಯಾರಿಗೆ ಮನವಿ ಕೊಟ್ಟಿದ್ರೆ ಸರ್?
ನಾವು ನಮ್ಮ ಕೊಡತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂಥ PDO ಅವರು ಭೇಟಿ ಆಗಿದ್ದೀವಿ. ಪ್ಲಸ್ KR ಪುರದಲ್ಲಂತ ಇರುವಂಥ EO ಭೇಟಿ ಆಗಿದ್ದೀವಿ, KR ಪುರದಲ್ಲಿರುವಂಥ ತಹಸೀಲ್ದಾರ್ ಭೇಟಿ ಆಗಿದ್ದೀವಿ. ಈ ಥರ ಒಂದು ಅನಧಿಕೃತವಾಗಿ ಕಟ್ಟಡ ನಡೀತಾ ಇದೆ, ಇಲ್ಲಿಗಲ್ ಕೆಲಸ ನಡೀತಾ ಇದೆ, ಅಲ್ಲಿ ನೀವೇನು ಮಾಡ್ತಾ ಇದೆ ಅಂತ ನಾವು ಕೇಳಿದ್ರೆ ಅವ್ರು ಹೇಳ್ತಾರೆ, ಸರ್ ಇವತ್ತು ಹೋಗ್ತೀವಿ ನಾಳೆ ಹೋಗ್ತೀವಿ ಅಂತ ಹೇಳಿ. ಈ ಅಧಿಕಾರಿಗಳೆಲ್ಲ ಬಂದು ಅವ್ರ ಹತ್ರ ದುಡ್ಡುಗಳಿಗೆ ಸಾಮೀಲಾಗಿದ್ದಾರೆ. ಎಲ್ಲರೂ ಲಂಚ ತಗೊಂಡು ಅವ್ರು ಮಾಡಬೇಕಂತ ಕೆಲಸ ಮರೆತು ಜನಸೇವೆ ಅವ್ರು ಜನಸೇವೆ ಮಾಡೋದು ಬಿಟ್ಬಿಟ್ಟು ಅವ್ರು ಯಾರು ದುಡ್ಡು ಕೊಡ್ತಾರೆ ಅವ್ರ ಸೇವೆ ಮಾತ್ರ ಮಾಡ್ತಾರೆ. ನಾವು ಈ ಒಂದು ವಿಡಿಯೋ ಮುಖಾಂತರ ನಾನು ಏನು ಕೇಳ್ಕೊಂತಂತಂದ್ರೆ, ಈ ಕೂಡಲೇ ಇಲ್ಲಿ ನಡೀತಾರಂತ ಈ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಏನಿದೆ ಇದು ಸ್ಟಾಪ್ ಮಾಡಬೇಕಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಏನಾದರೂ ಅಧಿಕಾರಿಗಳು ಬಂದು ಇಲ್ಲಿ ಸ್ಟಾಪ್ ಮಾಡಿಲ್ಲ ಅಂತ ಹೇಳಿದ್ರೆ ನಾವೇ ಲಾ ಅಂಡ್ ಆರ್ಡರ್ ಬಂದು ನಾವು ಕೈಗೆ ತಗೊಂತೀವಿ, ನಾವೇ ಖುದ್ದಾಗಿ ಬಂದು ಡೆಮೊಲೇಷನ್ ಮಾಡ್ತೀವಿ ಅಂತ ಹೇಳಿ ವಿಡಿಯೋ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಆಮೇಲೆ ಅಂಬೇಡ್ಕರ್ ಕೊಟ್ಟಿರೋಂಥ ಸಂವಿಧಾನ ಅಡಿಯಲ್ಲಿ ಕೆಲಸ ಮಾಡ್ತಾರಂತ ಅಧಿಕಾರಿಗಳಾಗಿರ್ಬೋದು, ಗೌರ್ಮೆಂಟ್ ಆಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋಂಥ ಸಂವಿಧಾನ ಅಡಿಯಲ್ಲಿ ಕೆಲಸ ಮಾಡದೆ ಸಂವಿಧಾನ ವಿರುದ್ಧ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ನಾವು ಮುಂದೆ ಬರುವಂಥ ದಿನಗಳಲ್ಲಿ ಒಂದು ಒಲಿವು ಮಾಡೋ ಮುಖಾಂತರ ಅವ್ರಿಗೂ ಒಂದು ಎಚ್ಚರಿಕೆ ಪಾಸ್ ಮಾಡ್ತಾ ಇದೀವಿ, ಪ್ಲಸ್ ಅವ್ರಿಗೂ ವಾರ್ನಿಂಗ್ ಮಾಡ್ತಾ ಇದೀವಿ ಈ ಒಂದು ವಿಡಿಯೋ ಮುಖಾಂತರ ಹೇಳಿ.